ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಭತ್ತ ರಾಜ್ಯದ ಪ್ರಮುಖ ಆಹಾರ ಬೆಳೆ. ಈ ಬೆಳೆಯನ್ನು ಹಲವು ರೋಗಗಳು ಬಾಧಿಸುತ್ತಿದ್ದು, ಇಳುವರಿ ಪ್ರಮಾಣ ಗಣನೀಯವಾಗಿ ಕುಂಠಿತವಾಗುತ್ತಿದೆ. ಹಾಗಾಗಿ ಕೃಷಿಕರು ಈ ರೋಗಗಳು ಬರದಂತೆ ಮುಂಜಾಗರೂಕತೆ ವಹಿಸುವ ಹಾಗೂ ರೋಗಗಳು ಬಂದ ಪಕ್ಷದಲ್ಲಿ ಸಮರ್ಪಕವಾಗಿ ನಿರ್ವಹಣೆ ಮಾಡುವುದು ಅತ್ಯವಶ್ಯಕ. ವಿವಿಧ ಮೂಲಗಳಿಂದ ಬರುವ ಈ ರೋಗಗಳಲ್ಲಿ ಶಿಲೀಂಧ್ರಗಳಿಂದ ಬರುವ ಬೆಂಕಿ ರೋಗ ಪ್ರಮುಖವಾದುದು. ಭತ್ತದ ಎಲ್ಲ ಹಂತಗಳಲ್ಲಿ ಹಾಗೂ ಎಲೆ, ತೊಂಡೆ ಹಾಗೂ ಗಿಣ್ಣುಗಳನ್ನು ಒಳಗೊಂಡಂತೆ ವಿವಿಧ ಭಾಗಗಳಿಗೆ ಹಾನಿಯುಂಟು ಮಾಡುವ ಈ ರೋಗ ಇಳುವರಿ ಮೇಲೆ ತೀವ್ರ ರೀತಿಯ ಪರಿಣಾಮವನ್ನು ಬೀರುತ್ತಿದೆ. ಹಾಗಾಗಿ ಈ ರೋಗವನ್ನು ಸೂಕ್ತ ಬೇಸಾಯ ಕ್ರಮಗಳಾದ ಬೀಜೋಪಚಾರ, ಅವಶ್ಯಕತೆಯಾಧಾರದ ಮೇಲೆ ರಾಸಾಯನಿಕಗಳ ಸಿಂಪರಣೆಯಿಂದ ಯಶಸ್ವಿಯಾಗಿ ನಿರ್ವಹಣೆ ಮಾಡಬಹುದಾಗಿದೆ.
ಭತ್ತಕ್ಕೆ ಸಾಕಷ್ಟು ರೋಗಗಳು ಮತ್ತು ಕೀಟಗಳು ಹಾನಿ ಮಾಡಿ ಇಳುವರಿಯಲ್ಲಿ ತುಂಬ ಕಡಿಮೆ ಕಡಿಮೆ ಬರುವುದನ್ನು ನಾವು ಗಮನಿಸ್ತಾ ಇದ್ದೇವೆ. ಸೊ ಇದರಲ್ಲಿ ಪ್ರಮುಖವಾಗಿ ಬರುವಂಥ ರೋಗಗಳ ಕಾರಣಗಳಂತ ಹೇಳಿದ್ರೆ ಶಿಲೀಂಧ್ರದಿಂದ ಬರುವಂಥ ಒಂದು ಕಾರಣಗಳು, ದುಂಡಾಣುವಿಂದ ಬರುವಂಥ ಒಂದು ರೋಗಗಳು ಮತ್ತು ನಂಜಾಣುವಿಂದ ಬರುವಂಥ ರೋಗಗಳು ಮತ್ತು ಕೊನೆಯದಾಗಿ ಈ ಜಂತು ಹುಳುಗಳಿಂದ ಇತ್ತೀಚಿನ ದಿನದಲ್ಲಿ ಸಾಕಷ್ಟು ರೋಗಗಳು ಉಂಟು ಮಾಡಿ ಅತಿ ತೀವ್ರವಾಗಿ ಇಳುವರಿಯಲ್ಲಿ ಕಡಿಮೆ ಆಗೋದನ್ನು ನಾವು ಗಮನಿಸ್ತಾ ಇದ್ದೇವೆ. ಈ ಶಿಲೀಂಧ್ರದಿಂದ ಬರುವಂಥ ಕೆಲವೊಂದು ರೋಗಗಳಲ್ಲಿ ಪ್ರಮುಖವಾಗಿ ನಾವು ಗಮನಿಸಿದಾಗ ಬೆಂಕಿ ರೋಗ ಒಂದು ಪ್ರಮುಖ ರೋಗವಾಗಿದೆ. ಈ ರೋಗ ಎಲ್ಲ ಒಂದು ಪ್ರದೇಶದಲ್ಲಿ, ಭತ್ತ ಬೆಳೆಯುವ ಒಂದು ಪ್ರದೇಶದಲ್ಲಿ ಅತಿ ಹೆಚ್ಚಾಗಿ ಕಂಡುಬಂದು ಅತಿ ತೀವ್ರವಾಗಿ ಇಳುವರಿಯಲ್ಲಿ ನಷ್ಟ ಮಾಡ್ತಾ ಇದೆ. ಈ ರೋಗ ಎಲ್ಲ ಹಂತದಲ್ಲೂ, ಭತ್ತದ ಎಲ್ಲ ಹಂತದಲ್ಲೂ ಕಂಡುಬಂದು ಎಲೆಗಳ ಮೇಲೆ ಬಂದಾಗ ಸಣ್ಣ ಗಾತ್ರದಲ್ಲಿ ಈ ಕಂದು ಚುಕ್ಕಿನ ಬಣ್ಣದ ಮಚ್ಚೆಗಳು ಕಾಣಿಸಿಕೊಂಡು ಈ ಮಚ್ಚೆಗಳು ಕ್ರಮೇಣ ವಜ್ರದಾಕಾರದಲ್ಲಿ ಬೆಳೆದುಕೊಂಡು ಮತ್ತೆ ಒಂದಕ್ಕೊಂದು ಸೇರಿಕೊಂಡು ಸಂಪೂರ್ಣವಾಗಿ ಎಲೆ ಎಲ್ಲ ಸುಟ್ಟು ಹೋಗುವಂತೆ ಕಾಣಿಸಿಕೊಳ್ಳುತ್ತದೆ. ಆದ್ದರಿಂದ ಇದಕ್ಕೆ ಬೆಂಕಿ ರೋಗ ಅಂತ ಸಾಮಾನ್ಯವಾಗಿ ಕರೀತಾರೆ. ಈ ಬೆಂಕಿ ರೋಗ ತೆಂಡೆ ಮೇಲೂ ಮಾತ್ರ ಕಾಣಿಸ್ಕೊಳ್ಳುತ್ತೆ ಮತ್ತು ಗಿಣ್ಣಿನ ಮೇಲೆ ಮಾತ್ರ ಕಾಣಿಸ್ಕೊಳ್ಳುತ್ತೆ. ಈ ಬೆಂಕಿ ರೋಗ ಕುತ್ತಿಗೆ ಮೇಲೆ ಬರುವ ಒಂದು ಸಂದರ್ಭದಲ್ಲಿ ಅತಿ ತೀವ್ರವಾಗಿ ಇಳುವರಿಯಲ್ಲಿ ಕಡಿಮೆಯಾಗಿದ್ದು, ಯಾಕೆ ಅಂತ ಹೇಳಿದ್ರೆ ಈ ಒಂದು ಕುತ್ತಿಗೆ ರೋಗ ಬಂದಾಗ ಈ ಕಾಳುಗಳೆಲ್ಲ ಚೊಳ್ಳಾಗುವುದನ್ನು ನಾವು ಹೆಚ್ಚಾಗಿ ಗಮನಿಸ್ತೇವೆ. ಈ ಕಾಳುಗಳು ಯಾವಾಗ ಚೊಳ್ಳಾಗುತ್ತವೋ ಆಗ ಇಳುವರಿಯಲ್ಲಿ ನೇರವಾಗಿ ಕಡಿಮೆ ಆಗೋದನ್ನು ನಾವು ಗಮನಿಸ್ತಾ ಇರ್ತೇವೆ. ಈ ರೋಗವನ್ನು ನಾವು ನಿರ್ವಹಣೆ ಮಾಡಬೇಕು ಅಂತ ಹೇಳಿದ್ರೆ ಮೊಟ್ಟ ಮೊದಲನೇದಾಗಿ ಆರೋಗ್ಯಕರವಾದ ಬಿತ್ತನೆ ಬೀಜವನ್ನು ಆರಿಸ್ಕೊಳ್ಬೇಕಾಗತ್ತೆ. ಮತ್ತು ಎರಡನೇದಾಗಿ ರೋಗ ನಿರೋಧಕ ಶಕ್ತಿ ಇರುವಂಥ ತಳಿಗಳನ್ನ ನಾವು ಆಯ್ಕೆ ಮಾಡಬೇಕಾಗತ್ತೆ. ಉದಾಹರಣೆಗೆ BR 2655 ಅಥವಾ ರಾಶಿ ಇಂತಹ ತಳಿಗಳನ್ನ ಬಳಕೆ ಮಾಡದಲ್ಲಿ ಈ ರೋಗವನ್ನು ನಾವು ಹತೋಟಿಲಿ ಇಟ್ಕೋಬೋದು. ಮತ್ತು ಮೂರನೇದು ಅಂತ ಹೇಳಿದ್ರೆ ಈ ರಸಗೊಬ್ಬರಗಳ ಬಳಕೆ ಶಿಫಾರಸು ಮಾಡಿದ ಒಂದು ಪದ್ಧತಿಯಲ್ಲಿ ಮತ್ತು ಹಂತದಲ್ಲಿ ಮಾತ್ರ ಬಳಸಬೇಕಾಗತ್ತೆ. ಮುಖ್ಯವಾಗಿ ಸಾರಜನಕ ಅಥವಾ ಯೂರಿಯಾ ಇದನ್ನು ಅತಿ ಕಡಿಮೆ ಪ್ರಮಾಣದಲ್ಲಿ ಉಪಯೋಗಿಸಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಈ ಯೂರಿಯಾ ನಮ್ಮ ಬೆಂಕಿ ರೋಗವನ್ನು ಅತಿ ಹೆಚ್ಚು ಪ್ರಮಾಣದಲ್ಲಿ ತೀವ್ರವಾಗಿ ಬರುವುದನ್ನು ಆಕರ್ಷಿಸುತ್ತದೆ. ಈಗಾಗಲೇ ಸಾಕಷ್ಟು ಒಂದು ಪ್ರದೇಶದಲ್ಲಿ ನಾಟಿಯಾಗಿದೆ. ಆದರೂ ಕೂಡ ಕೆಲವೊಂದು ಪ್ರದೇಶದಲ್ಲಿ ಇನ್ನೂ ಬಿತ್ತನೆ ಮಾಡಬೇಕಾಗಿರುವಂಥ ಒಂದು ಸಂದರ್ಭದಲ್ಲಿ ಈ ಕಾರ್ಬನ್ ಡೈಸಿಮನ್ನು ಶಿಲೀಂಧ್ರನಾಶಕವನ್ನು 4 ಗ್ರಾಮಿನಂತೆ ಪ್ರತಿ ಕೆಜಿ ಬೀಜಕ್ಕೆ, ಮೊಳಕೆ ಬಂದಿರುವ ಬೀಜಕ್ಕಾಗಿರ್ಬೋದು ಅಥವಾ ಮೊಳಕೆ ಬರಲಿರುವ ಬೀಜಕ್ಕಾಗಿರ್ಬೋದು, ಬೀಜೋಪಚಾರ ಮಾಡಿ ಇದನ್ನು ಬಿತ್ತನೆ ಮಾಡೋದ್ರಿಂದ ಸುಮಾರು 25ರಿಂದ 30 ದಿನ ಕಾಲ ಯಾವುದೇ ರೀತಿಯಾದ ಬೆಂಕಿ ರೋಗ ಬರದಂತೆ ನಾವು ಕಾಪಾಡ್ಕೋಬೋದು. ಯಾಕಂತ ಹೇಳಿದ್ರೆ ಈ ರೋಗ ಸಾಮಾನ್ಯವಾಗಿ ಬೀಜದಿಂದ ಕೂಡ ಹರಡುತ್ತೆ, ಗಾಳಿಯಿಂದ ಹರಡುತ್ತೆ, ಅಥವಾ ಈ ಬದುಗಳ ಮೇಲೆ ಇರುವಂಥ ಆಸರೆ ಕಳೆಗಳ ಮೇಲೆ ಕೂಡ ಇವು ಆಶ್ರಯವಾಗಿರ್ತವೆ. ಯಾವಾಗ ಭತ್ತದ ಬೆಳೆ ಮುಖ್ಯ ಬೆಳೆ ಬರುತ್ತೋ ಆ ಒಂದು ಸಂದರ್ಭದಲ್ಲಿ ಗಾಳಿಯಿಂದ ಈ ಒಂದು ಆಸರೆ ಕಳೆಗಳಿಂದ ಭತ್ತಕ್ಕೆ ಹರಡುವುದನ್ನು ಸಾಮಾನ್ಯವಾಗಿ ಗಮನಿಸ್ತೇವೆ. ಮತ್ತು ಎರಡನೇ ಒಂದು ಬೀಜೋಪಚಾರ ಒಂದು ಶಿಲೀಂಧ್ರನಾಶಕ ಅಂತ ಹೇಳಿದ್ರೆ ಈ ಕಾರ್ಬನ್ ಡೈಸಿಮ್ ಮತ್ತು ಮ್ಯಾಂಕೋಸೆಬ್ ಮಿಶ್ರಿತವಾಗಿ ಲಭ್ಯವಿರುವಂಥ ಶಿಲೀಂಧ್ರನಾಶಕವನ್ನು 4 ಗ್ರಾಂ ಪ್ರತಿ ಕೆಜಿ ಬಿತ್ತನೆ ಬೀಜಕ್ಕೆ ಉಪಚಾರ ಮಾಡಿ ಇದನ್ನು ನಾವು ಬಿತ್ತನೆ ಮಾಡ್ಬೋದು. ಇದರಿಂದ ಈ ಶಿಲೀಂಧ್ರನಾಶಕದಿಂದ ಬೆಂಕಿ ರೋಗವಲ್ಲದೆ ಊದ್ಬತ್ತಿ ರೋಗ ಮತ್ತು ಕಂದು ಚುಕ್ಕೆ ರೋಗವನ್ನು ಕೂಡ ನಾವು ಹತೋಟಿಲಿ ಇಟ್ಕೋಬೋದು. ಈ ಕೆಲವೊಂದು ಪ್ರದೇಶದಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಬೆಂಕಿ ರೋಗ ಕಂಡುಬರುವಂಥ ಸಂದರ್ಭದಲ್ಲಿ ನಾವು ಈ ಟ್ರೈಸೈಕ್ಲಜೋಲ್ ಅನ್ನೋ ಒಂದು ಶಿಲೀಂಧ್ರನಾಶಕವನ್ನು ನಾವು 3 ಗ್ರಾಮಿನಂತೆ ಪ್ರತಿ ಕೆಜಿ ಬೀಜಕ್ಕೆ ಉಪಚರಿಸಿ ಬಿತ್ತನೆ ಮಾಡೋದ್ರಿಂದ ಈ ರೋಗವನ್ನು ಸುಮಾರು 30 ದಿನದ ಕಾಲ ಯಾವುದೇ ರೀತಿಯಾದ ಬೆಂಕಿ ರೋಗ ಬರದಂತೆ ನಾವು ಕಾಪಾಡ್ಕೋಬೋದು. ಈಗಾಗಲೇ ನಾಟಿ ಮಾಡಿರುವಂಥ ಒಂದು ಸಂದರ್ಭದಲ್ಲಿ ಯಾವುದೇ ರೀತಿಯಾದ ಬೆಂಕಿ ರೋಗ ಎಲೆಗಳ ಮೇಲಾಗಿರ್ಬೋದು, ಗಿಣ್ಣಿಗಳ ಮೇಲಾಗಿರ್ಬೋದು ಅಥವಾ ಕುತ್ತಿಗೆ ಮೇಲಾಗಿರ್ಬೋದು, ಆ ಒಂದು ಸಂದರ್ಭದಲ್ಲಿ ನಾವು ಈ ಕಾರ್ಬನ್ ಡೈಸಿಮನ್ನು ಶಿಲೀಂಧ್ರನಾಶಕವನ್ನು 1 ಗ್ರಾಮಿನಂತೆ 1 ಲೀಟರ್ನಲ್ಲಿ ಮಿಶ್ರಣ ಮಾಡಿ ಸಿಂಪಡಣೆ ಮಾಡ್ಬೋದು. ಅತಿ ತೀವ್ರವಾಗಿ ಬೆಂಕಿ ರೋಗ ಕಂಡು ಬಂದ ಒಂದು ಪ್ರದೇಶದಲ್ಲಿ ನಾವು ಟ್ರೈಸೈಕ್ಲಜಾಲ್ ಅನ್ನೋ ಒಂದು ಶಿಲೀಂಧ್ರನಾಶಕವನ್ನು 6 ಗ್ರಾಂ ಪ್ರತಿ 10 ಲೀಟರ್ ನೀರಿಗೆ ಮಿಶ್ರಣ ಮಾಡಿ ಸಿಂಪಡಣೆ ಮಾಡೋದ್ರಿಂದ ಈ ಬೆಂಕಿ ರೋಗವನ್ನು ನಾವು ಹತೋಟಿಲಿಟ್ಕೋಬೋದು. ಒಂದು ಮುಖ್ಯವಾದ ಒಂದು ನಾವು ಯಾವ ಗಮನಿಸ್ಬೇಕಂತ ಹೇಳಿದ್ರೆ 1 ಎಕರೆ ಪ್ರದೇಶಕ್ಕೆ ಸುಮಾರು ನಮಗೆ 150ರಿಂದ 200 ಲೀಟರ್ ಬೇಕಾಗತ್ತೆ. ಇದು ತಪ್ಪದೇ ಎಲ್ಲ ರೈತರು ಬಳಸಬೇಕಾಗತ್ತೆ. ಮತ್ತು ಇನ್ನೊಂದು ಅಂತ ಹೇಳಿದ್ರೆ ಈ ಕುತ್ತಿಗೆ ಮೇಲೆ ಬರುವಂಥ ಬೆಂಕಿ ರೋಗಕ್ಕೆ ಒಂದು 50% ತೆನೆ ಹೊರ ಬಂದಿರುವ ಒಂದು ಹಂತದಲ್ಲಿ ಈ ಟ್ರೈಸೈಕ್ಲೋಸಾಲ್ ಅನ್ನೋ ಔಷಧಿಯನ್ನು 6 ಗ್ರಾಂ ಪ್ರತಿ 10 ಲೀಟರ್ ನೀರಿಗೆ ಮಿಶ್ರಣ ಮಾಡಿ ಸಿಂಪಡಣೆ ಮಾಡೋದ್ರಿಂದ ಈ ಕುತ್ತಿಗೆ ಮೇಲೆ ಬರುವಂಥ ಬೆಂಕಿ ರೋಗವನ್ನು ನಾವು ತಡೆಗಟ್ಟಬಹುದು. ಈ ಒಂದು ಟ್ರೈಸೈಕ್ಲೋಸಾಲ್ ಅನ್ನೋ ಒಂದು ಶಿಲೀಂಧ್ರನಾಶಕಕ್ಕೆ ನಾವು ರೋಗ ಬರೋದಕ್ಕೆ ಮುಂಚೆ ಸಿಂಪಡಣೆ ಮಾಡಿದ್ರೆ ಮಾತ್ರ ಈ ಒಂದು ಶಿಲೀಂಧ್ರನಾಶಕ ಒಳ್ಳೆ ಫಲಿತಾಂಶ ಸಿಗುತ್ತೆ.
ಭತ್ತದ ಮತ್ತೊಂದು ಪ್ರಮುಖ ರೋಗವಾದ ಎಲೆ ಕವಚು ಕೊಳೆ ರೋಗ ಇತ್ತೀಚಿನ ದಿನಗಳಲ್ಲಿ ಬೆಳೆಗೆ ಹೆಚ್ಚಿನ ಹಾನಿಯನ್ನು ಉಂಟುಮಾಡುತ್ತಿದೆ. ಗದ್ದೆಗಳಲ್ಲಿ ಹೆಚ್ಚು ನೀರು ನಿಲ್ಲಿಸಿದ ಸಂದರ್ಭದಲ್ಲಿ ಹೆಚ್ಚಿನ ಸಾರಜನಕದ ಬಳಕೆಯಿಂದ ದಟ್ಟವಾಗಿ ನಾಟಿ ಮಾಡಿದ ಸಂದರ್ಭದಲ್ಲಿ ಈ ರೋಗ ತೀವ್ರ ರೀತಿಯ ಹಾನಿಯನ್ನು ಉಂಟುಮಾಡುತ್ತಿದೆ. ಹಾಗಾಗಿ ಭತ್ತದ ಬೆಳೆಗಾರರು ಈ ರೋಗದ ಹತೋಟಿಗೆ ಸಮಗ್ರ ನಿರ್ವಹಣಾ ವಿಧಾನಗಳನ್ನು ಅನುಸರಿಸಬೇಕಾಗುತ್ತದೆ.
ಈ ಎಲೆ ಕವಚ ಕೊಳೆ ರೋಗ ಕೂಡ ಒಂದು ಶಿಲೀಂಧ್ರದಿಂದ ಬರುವಂಥ ಒಂದು ರೋಗ. ಈ ಶಿಲೀಂಧ್ರ ಮಣ್ಣಿನಲ್ಲಿ ಅತಿ ಹೆಚ್ಚು ಕಾಲವರೆಗೂ ಅದು ಮಣ್ಣಿನಲ್ಲಿ ಆಶ್ರಯ ಪಡೆದಿದ್ದು, ಈ ಭತ್ತ ಯಾವಾಗ ನಾಟಿ ಮಾಡಿದ ನಂತರ ಅದು ತೆಂಡೆ ಹೊಡೆಯೋ ಸಮಯದಲ್ಲಿ ಅತಿ ಹೆಚ್ಚಾಗಿ ಕಂಡುಬರುತ್ತೆ. ಅದು ತುಂಬ ಹೆಚ್ಚಾಗಿ ಈ ಯಾವ ತಳಿಗಳು ಈ ತೆಂಡೆ ಹೆಚ್ಚಾಗಿ ಹೊಡೆಯುತ್ತವೋ ಅಂಥ ಒಂದು ತಳಿಗಳಲ್ಲಿ ಹೆಚ್ಚು ಈ ರೋಗ ಕಂಡುಬರ್ತಾ ಇದೆ. ಮತ್ತು ಯಾವಾಗ ರೈತರು ತುಂಬ ಒತ್ತಾಗಿ ನಾಟಿ ಮಾಡ್ತಾರೋ ಅಂತಹ ಒಂದು ಪ್ರದೇಶದಲ್ಲಿ ಕೂಡ ಈ ರೋಗ ಒಂದು ತೀವ್ರತೆ ಜಾಸ್ತಿ ಕಂಡುಬರುತ್ತೆ. ಈ ರೋಗದ ಪ್ರಮುಖ ಲಕ್ಷಣ ಅಂತ ಹೇಳಿದ್ರೆ, ಈ ಎಲೆ ಕವಚ ಭಾಗದಲ್ಲಿ ಸಾಮಾನ್ಯವಾಗಿ ಬಿಳಿ ಮಚ್ಚೆಗಳು ಕಾಣಿಸ್ಕೊಳ್ತವೆ. ಈ ಮಚ್ಚೆಗಳು ಕ್ರಮೇಣ ಬೆಳೆದುಕೊಂಡು ತೆನೆವರೆಗೂ ಬಂದು ತೆನೆ ಎಲ್ಲ ಸಂಪೂರ್ಣವಾಗಿ ಕೊಳೆಯೋದನ್ನು ನಾವು ಸಾಮಾನ್ಯವಾಗಿ ನೋಡ್ತೀವಿ. ಸೊ ಇದನ್ನು ಗಮನಿಸಬೇಕಂತ ಹೇಳಿದ್ರೆ, ರೈತರು ಸಾಮಾನ್ಯವಾಗಿ ಇದನ್ನು ಬುಡಭಾಗದಲ್ಲಿ ಈ ರೀತಿಯಾದ ಮಚ್ಚೆಗಳು ಕಂಡು ಕೂಡಲೇ ಕೂಡ ಅವರು ಶಿಲೀಂಧ್ರನಾಶಕ ಬಳಕೆ ಮಾಡಿದ್ರೆ ಈ ರೋಗವನ್ನು ಸಂಪೂರ್ಣವಾಗಿ ಹತೋಟಿಯಲ್ಲಿ ಇಟ್ಕೋಬೋದು. ಈ ರೋಗ ಕಂಡು ಕೂಡಲೇ ಒಂದು ಶಿಲೀಂಧ್ರನಾಶಕವಾದ ಕಾರ್ಬನ್ ಡೈಸಿಮ್ನ 1 ಗ್ರಾಮ್ 1 ಲೀಟರ್ನಲ್ಲಿ ಮಿಶ್ರಣ ಮಾಡಿ ಸಿಂಪಡಣೆ ಮಾಡ್ಬೋದು. ಅಥವಾ ಈ ಹೆಕ್ಸಾಕೊನೋಸಾಲ್ ಅಂತ ಒಂದು ಶಿಲೀಂಧ್ರನಾಶಕ ಇದೆ, ಇದನ್ನು 2 ಮಿಲಿ 1 ಲೀಟರ್ ನೀರಿನಲ್ಲಿ ಮಿಶ್ರಣ ಮಾಡಿ ಸಿಂಪಡಣೆ ಮಾಡ್ಬೋದು. ಅಥವಾ ಪ್ರೊಪಿಕೊನೋಸಾಲ್ ಅಂತ ಶಿಲೀಂಧ್ರನಾಶಕವನ್ನು 1 ಮಿಲಿ 1 ಲೀಟರ್ನಲ್ಲಿ ಮಿಶ್ರಣ ಮಾಡಿ ಸಿಂಪಡಣೆ ಮಾಡ್ಬೋದು. ಮತ್ತು ಇನ್ನೊಂದು ಹೊಸ ಒಂದು ಶಿಲೀಂಧ್ರನಾಶಕವಾದ ಥೈಫ್ಲೂಸಮೈಡ್ ಅಂತ ಒಂದು ಶಿಲೀಂಧ್ರನಾಶಕವನ್ನು ಇದನ್ನು 1 ಮಿಲಿ 1 ಲೀಟರ್ನಲ್ಲಿ ಮಿಶ್ರಣ ಮಾಡಿ ಸಿಂಪಡಣೆ ಮಾಡಬೇಕಾಗತ್ತೆ.
ಭೂಮಿಯಲ್ಲಿ ಪೋಷಕಾಂಶದ ಕೊರತೆ ಹೆಚ್ಚಾದಾಗ ಕಂಡುಬರುವ ಕಂದು ಚುಕ್ಕಿ ರೋಗ ಮೂಲತಃ ಬೀಜದಿಂದ ಹರಡುವ ರೋಗವಾಗಿದ್ದು, ಬೀಜೋಪಚಾರದಿಂದ ಈ ರೋಗವನ್ನು ಯಶಸ್ವಿಯಾಗಿ ತಡೆಗಟ್ಟಬಹುದಾಗಿದೆ.
ಹೂವು ಬಿಡೋದನ್ನು ಆದಮೇಲೆ ಮತ್ತು ತೆನೆಗಳು ಹೊರ ಬಂದ ಮೇಲೆ ಆ ಒಂದು ಸಂದರ್ಭದಲ್ಲಿ ಈ ಕಂದು ಚುಕ್ಕೆ ರೋಗ ಅತಿ ತೀವ್ರವಾಗಿ ಕಂಡು ಬರ್ತಾ ಇದೆ. ಈ ಒಂದು ರೋಗ ಪ್ರಮುಖವಾಗಿ ಏನಂತ ಹೇಳಿದ್ರೆ, ಒಂದು ಕಂದು ಬಣ್ಣದ ಮಚ್ಚೆಗಳು, ಚುಕ್ಕೆಗಳು ಕಾಣಿಸ್ಕೊಳ್ತವೆ. ಈ ಚುಕ್ಕೆಗಳು ಸಾಸಿವೆ ಕಾಳಿನಂಥ ಒಂದು ಆಕಾರದಲ್ಲಿರ್ತವೆ ಅಥವಾ ಮೊಟ್ಟೆ ರೀತಿಯಾದಂಥ ಒಂದು ಆಕಾರದಲ್ಲಿರ್ತವೆ. ಇವು ಸಾಮಾನ್ಯವಾಗಿ ದಪ್ಪವಾಗಿ ಬೆಳೆಯೋದಿಲ್ಲ, ಆದರೂ ಕೂಡ ಇವುಗಳ ಸಂಖ್ಯೆ ಎಲೆಗಳ ಮೇಲೆ ಜಾಸ್ತಿ ಆಗಿಬಿಟ್ಟು ಇವು ಇಳುವರಿ ಮೇಲೆ ಅತಿ ತೀವ್ರವಾಗಿ ಹಾನಿ ಮಾಡುತ್ತೆ. ಈ ಒಂದು ರೋಗ ಬೀಜದಿಂದ ತುಂಬ ಹರಡುತ್ತೆ. ಸೊ ಇದು ಅದಕ್ಕೋಸ್ಕರ ನಾವೇನು ಮಾಡ್ಬೇಕಂತ ಹೇಳಿದ್ರೆ, ಇದನ್ನು ನಾವು ಬೀಜೋಪಚಾರ ಮಾಡೋದ್ರಿಂದ ಇದನ್ನು ರೋಗವನ್ನು ನಾವು ಹತೋಟಿಯಲ್ಲಿ ಇಟ್ಕೋಬೋದು. ಈ ಬೀಜೋಪಚಾರ ಯಾವುದ್ರಲ್ಲಿ ಮಾಡಬೇಕು ಅಂತ ಹೇಳಿದ್ರೆ, ಪ್ರಮುಖವಾಗಿ ಈ ಮ್ಯಾಂಕೋಸೆಬ್ ಅಂತ ಒಂದು ಶಿಲೀಂಧ್ರನಾಶಕವನ್ನು 2.5 ಗ್ರಾಮ್ ಪ್ರತಿ kg ಬೀಜಕ್ಕೆ ಉಪಚರಿಸ್ಬಿಟ್ಟು ಬಿತ್ತನೆ ಮಾಡೋದ್ರಿಂದ ಈ ರೋಗವನ್ನು ನಾವು ಬರುವುದನ್ನು ತಡೆಗಟ್ಟಬೋದು ಮತ್ತು ಹರಡುವುದನ್ನು ಕೂಡ ತಡೆಗಟ್ಟಬೋದು. ಈಗ ಗದ್ದೆಯಲ್ಲಿ ಈಗಾಗಲೇ ಕಂದು ಚುಕ್ಕೆ ರೋಗ ಕಂಡು ಬಂದಲ್ಲಿ ಈ ಒಂದು ಸಂದರ್ಭದಲ್ಲಿ ನಾವು ಈ ಮ್ಯಾಂಕೋಸೆಬ್ ಅನ್ನ ಶಿಲೀಂಧ್ರನಾಶಕವನ್ನು 2 ಗ್ರಾಮ್ ಪ್ರತಿ ಲೀಟರ್ ನೀರಿನಲ್ಲಿ ಮಿಶ್ರಣ ಮಾಡಿ ಇದನ್ನು ಸಿಂಪಡಣೆ ಮಾಡೋದ್ರಿಂದ ಈ ರೋಗವನ್ನು ನಾವು ಹತೋಟಿಲಿಟ್ಕೋಬೋದು.
ಇತ್ತೀಚಿನ ದಿನಗಳಲ್ಲಿ ಮಂಡ್ಯ ಮತ್ತು ಮೈಸೂರು ಭಾಗಗಳಲ್ಲಿ ಹೆಚ್ಚಾಗಿ ಕಾಣುತ್ತಿರುವ ಊದುಬತ್ತಿ ರೋಗ ತೆನೆ ಬರುವ ಹಂತದಲ್ಲಿ ಬೆಳೆಯನ್ನು ಬಾಧಿಸುತ್ತಿದ್ದು, ಈ ರೋಗವನ್ನು ಬೀಜೋಪಚಾರದಿಂದ ಯಶಸ್ವಿಯಾಗಿ ನಿಯಂತ್ರಿಸಬಹುದಾಗಿದ್ದು, ಆನಂತರ ರೋಗ ಬಂದ ಸಸಿಗಳು ಕಂಡುಬಂದಾಗ ಸಂಪೂರ್ಣ ನಾಶಗೊಳಿಸುವುದು ಅತ್ಯವಶ್ಯಕ.
ಅದು ಈ ಊದುಬತ್ತಿ ರೋಗ ಏನಂತ ಹೇಳಿದ್ರೆ ಕೆಲವೊಂದು ತಳಿಗಳಲ್ಲಿ ಮುಖ್ಯವಾಗಿ ತಗೊಂಡಾಗ ಜ್ಯೋತಿ ಮತ್ತು BR 2655 ಈ ಒಂದು ತಳಿಗಳಲ್ಲಿ ಅತಿ ತೀವ್ರವಾಗಿ ನಾವು ಗಮನಿಸ್ತಾ ಇದ್ದೀವಿ. ಈ ಒಂದು ರೋಗ ಸಾಮಾನ್ಯವಾಗಿ ಗದ್ದೆಯಲ್ಲಿ ತೆಂಡೆ ಹೊಡೆಯೋ ಸಮಯದಲ್ಲಿ ಎಲೆಗಳ ಮೇಲೆ ಬಿಳಿ ಒಂದು ಪೌಡ್ರು ಚಿಲುಕಿಸಿದಂಗೆ ಕಾಣಿಸ್ಕೊಳ್ಳುತ್ತೆ. ಅದೇ ರೀತಿಯಾಗಿ ಗೊನೆ ಹೊರ ಬರುವ ಸಮಯದಲ್ಲಿ ಒಳ್ಳೆ ಊದುಬತ್ತಿ ಥರ ಅಥವಾ ಸುರ್ಸುರು ಬತ್ತಿ ಥರ ಅದು ಸಂಪೂರ್ಣವಾಗಿ ಆ ಗೊನೆ ಎಲ್ಲ ಸಂಪೂರ್ಣವಾಗಿ ಪರಿವರ್ತನೆಗೊಳ್ಳುತ್ತೆ. ಇದಕ್ಕೆ ಯಾವುದೇ ರೀತಿಯಾದ ಒಂದು ಶಿಲೀಂಧ್ರನಾಶಕ ಬಳಕೆ ಮಾಡಿದ್ರು ಕೂಡ, ಅದರ ಸಿಂಪಡಣೆ ಮಾಡಿದ್ರು ಕೂಡ ಇದನ್ನು ನಾವು ಹತೋಟಿಯಲ್ಲಿ ಇಟ್ಕೊಂಡು ತುಂಬಾ ಕಷ್ಟ ಆಗುತ್ತೆ. ಆದ್ದರಿಂದ ಎಲ್ಲೆಲ್ಲಿ ಈ ಒಂದು ಊದುಬತ್ತಿ ಒಂದು ಚಿಹ್ನೆ ಬಂದಿರುವಂಥ ಒಂದು ತೆನೆಗಳು ಕಾಣಿಸ್ಕೊಳ್ತಾವೋ ಅಂಥ ಒಂದು ಗಿಡಗಳನ್ನ ಸಂಪೂರ್ಣವಾಗಿ ಕಿತ್ತಿ ನಾವು ನಾಶ ಮಾಡಬೇಕಾಗತ್ತೆ. ಮತ್ತು ಈ ಕಾರ್ಬನ್ ಡೈಸಿಮ್ ಬೀಜೋಪಚಾರ ಮಾಡುವುದರಿಂದ, ಅದು ಕಾರ್ಬನ್ ಡೈಸಿಮ್ 4 ಗ್ರಾಮ್ ಪ್ರತಿ ಕೆಜಿಗೆ ಬೀಜೋಪಚಾರ ಮಾಡೋದ್ರಿಂದ ಈ ರೋಗವನ್ನು ಸಾಕಷ್ಟು ಪ್ರಮಾಣದಲ್ಲಿ ನಾವು ಕಡಿಮೆ ಮಾಡ್ಕೋಬೋದು. ಮತ್ತು ಈ ಒಂದು ರೋಗ ಆಶ್ರಯ ಕಳೆಗಳು ಆದ ಕೆಲವೊಂದು ಹುಲ್ಲು ಜಾತಿಗೆ ಸೇರಿರುವಂಥ ಆಶ್ರಯ ಕಳೆಗಳನ್ನ ನಾವು ನಾಶಪಡಿಸಿದಾಗ ಈ ರೋಗವನ್ನು ನಾವು ಬರುವುದನ್ನು ನಾವು ಕಾಪಾಡ್ಕೋಬೋದು.
ಭತ್ತದ ಬೆಳೆಯಲ್ಲಿ ಸಸಿ ಮಡಿ ಹಂತದಲ್ಲಿಯೇ ತೀವ್ರ ರೀತಿಯ ಹಾನಿಯುಂಟು ಮಾಡುವ ಬೇರುಗಂಟು ರೋಗದ ತೀವ್ರತೆಯನ್ನು ಗಮನಿಸಿ ಕೃಷಿಕರು ಸೂಕ್ತ ನಿರ್ವಹಣಾ ಕ್ರಮಗಳನ್ನು ಪಾಲಿಸಬೇಕಾಗುತ್ತದೆ.
ಈ ಬೇರ್ಗಂಟು ರೋಗ ಅದು KR ಪೇಟೆ ತಾಲೂಕಿನ ಮಂಡ್ಯ ಜಿಲ್ಲೆಯಲ್ಲಿ ಅತಿ ತೀವ್ರವಾಗಿ ಬಂದು ಅದು ಸಸಿ ಮಡಿಯಲ್ಲೇ ಎಲ್ಲ ಒಂದು ಸಸಿಗಳು ಸಾಯುವಂತೆ ಆಗಿ ಸುಮಾರು 900 ಎಕರೆಗೆ ಬೇಕಾಗಿರುವಂಥ ಒಂದು ಸಸಿ ಮಡಿ ಸಂಪೂರ್ಣವಾಗಿ ನಾಶವಾಗಿರೋದನ್ನು ನಾವು ಗಮನಿಸಿದ್ದೇವೆ. ಅದು ಇಂಥ ಒಂದು ಬೇರ್ಗಂಟು ರೋಗ ಅತಿ ಹೆಚ್ಚಾಗಿ ಜ್ಯೋತಿ ಮತ್ತು MTU 1001 ತಳಿಗಳಲ್ಲಿ ಅತಿ ಹೆಚ್ಚಾಗಿ ಕಂಡುಬಂದಿದೆ. ಸೊ ಇಂಥ ಒಂದು ಸಂದರ್ಭದಲ್ಲಿ ಸಸಿ ಮಡಿ ಮಾಡಬೇಕಾದ್ರೆ ಕೆಸರುಗದ್ದೆಯಲ್ಲಿ ಮಾಡಿಕೊಂಡು ಚೆನ್ನಾಗಿ ನೀರನ್ನು ನಿಲ್ಲಿಸ್ಬಿಟ್ಟು ಮಾಡಿದಾಗ ಈ ರೋಗವನ್ನು ನಾವು ಸಂಪೂರ್ಣವಾಗಿ ಹತೋಟಿಯಲ್ಲಿ ಇಟ್ಕೋಬೋದು. ಮತ್ತು ಅತಿ ತೀವ್ರವಾಗಿ ಬಂದಿರುವಂಥ ಒಂದು ಸಂದರ್ಭದಲ್ಲಿ ನಾವು ಈ ಕಾರ್ಬೋಫ್ಯೂರಾನ್ 3G ಅರಳುಗಳನ್ನ ನಾವು 16ರಿಂದ 22 ಗ್ರಾಮ್ ಒಂದು ಚದರ ಮೀಟ್ರಕ್ಕೆ ಹಾಕಿದಲ್ಲಿ ಈ ರೋಗವನ್ನು ನಾವು ಹತೋಟಿಯಲ್ಲಿ ಇಟ್ಕೋಬೋದು. ಈಗ ನಾಟಿ ಮಾಡಿದ ಮೇಲೆ ಕೂಡ ಕೆಲವೊಂದು ಸಮಯದಲ್ಲಿ ನಾವು ಗದ್ದೆಯಲ್ಲಿ ಈ ಬೇರ್ಗಂಟು ರೋಗ ನಾವು ನೋಡ್ತಾ ಇದ್ದೀವಿ. ಈ ಬೇರ್ಗಂಟು ರೋಗದ ಪ್ರಮುಖ ಲಕ್ಷಣಗಳು ಅಂತ ಹೇಳಿದ್ರೆ ಬೇರುಗಳ ಮೇಲೆ ಸಣ್ಣ ಪ್ರಮಾಣದ ಗಂಟುಗಳು ಕಾಣಿಸ್ಕೊಂಡಿರ್ತವೆ. ಆದ ನಂತರ ಈ ಗಿಡಗಳು ಸಂಪೂರ್ಣವಾಗಿ ಕುಂಠಿತವಾಗಿ ಸಂಪೂರ್ಣವಾಗಿ ಹಳದಿ ಬಣ್ಣಕ್ಕೆ ತಿರುಗಿಕೊಂಡು ಯಾವುದೇ ರೀತಿಯಾದ ಬೆಳವಣಿಗೆ ಇರೋದಿಲ್ಲ. ಸೊ ಅಂಥ ಒಂದು ಕಂಡುಬಂದಿರುವಂಥ ಒಂದು ಪ್ರದೇಶದಲ್ಲಿ ನಾಟಿ ಮಾಡೋಕ್ಕೋದು ಮುಂಚೆ ಈ ಎಣ್ಣೆಕಾಳಿನ ಹಿಂಡಿಗಳಾದ ಕೆಲವೊಂದು ಹಿಂಡಿಗಳು, ಈ ಹೊಂಗೆ ಹಿಂಡಿ ಆಗಿರ್ಬೋದು ಅಥವಾ ಯಾವುದೇ ರೀತಿಯಾದ ಹಿಂಡಿಗಳನ್ನ ಒಂದು 250ರಿಂದ 300 ಅಥವಾ 400 kgವರೆಗೂ ಅದನ್ನು ಪ್ರತಿ ಹೆಕ್ಟೇರ್ ಪ್ರದೇಶಕ್ಕೆ ಹಾಕಿ ಚೆನ್ನಾಗಿ ಮಣ್ಣಿನಲ್ಲಿ ಮಿಶ್ರಣ ಮಾಡೋದ್ರಿಂದ ಈ ಒಂದು ಜಂತು ಹುಳುಗಳನ್ನ ನಾಶಪಡಿಸೋದಕ್ಕೆ ತುಂಬ ಉಪಕಾರ ಆಗುತ್ತೆ. ಮತ್ತು ಇನ್ನೊಂದು ಎರಡನೇದು ಏನಂತ ಹೇಳಿದ್ರೆ, ಈ ಒಂದು ತುಂಬ ತೀವ್ರವಾಗಿ ಬಂದಿರುವಂಥ ಒಂದು ಪ್ರದೇಶದಲ್ಲಿ ಈ ಕಾರ್ಬೋಫ್ಯೂರಾನ್ ಅಂತ ಹರಳುಗಳನ್ನ 33 kg ಪ್ರತಿ ಹೆಕ್ಟೇರ್ ಪ್ರದೇಶಕ್ಕೆ ಮಿಶ್ರಣ ಮಾಡಿ ಹಾಕೋದ್ರಿಂದ ಅಥವಾ ಎರಚೋದ್ರಿಂದ ಈ ರೋಗವನ್ನು ನಾವು ಹತೋಟಿಲಿ ಇಟ್ಕೋಬೋದು. ಈ ರೀತಿಯಾಗಿ ಕೆಲವೊಂದು ಪದ್ಧತಿಗಳನ್ನ ನಾವು ಭತ್ತದಲ್ಲಿ ಅನ್ವಯಿಸಿದಾಗ ಸಾಕಷ್ಟು ರೋಗಗಳನ್ನ ನಾವು ನಿರ್ವಹಣೆ ಮಾಡ್ಬೋದು.
ಇವುಗಳಲ್ಲದೆ ಇತ್ತೀಚಿನ ದಿನಗಳಲ್ಲಿ ಅಲ್ಲಲ್ಲಿ ಕಂಡುಬರುತ್ತಿರುವ ತೆನೆ ಕವಚು ರೋಗ, ತೆಂಡೆ ಕೊಳೆಯುವ ರೋಗಗಳನ್ನು ಸಹ ಕೃಷಿಕರು ಸಕಾಲದಲ್ಲಿ ಗುರುತಿಸಿ ಸೂಕ್ತ ನಿರ್ವಹಣಾ ಕ್ರಮಗಳನ್ನು ಪಾಲಿಸಬೇಕಾಗುತ್ತದೆ.
ಮತ್ತು ಇನ್ನೊಂದು, ಇತ್ತೀಚಿನ ದಿನದಲ್ಲಿ ಕೆಲವೊಂದು ರೋಗಗಳು ಅತಿ ತೀವ್ರವಾಗಿ ಬರ್ತಾ ಇದ್ದಾವೆ. ಅದು ಒಂದು ಅಂತ ಹೇಳಿದ್ರೆ ಈ ತೆನೆ ಕವಚ ಕೊಳೆ ರೋಗ ಅಂತ. ಈ ತೆನೆ ಕವಚ ಕೊಳೆ ರೋಗ ಅತಿ ತೀವ್ರವಾಗಿ ಗೊನೆ ಹೊರಬರುವ ಸಮಯದಲ್ಲಿ ಅತಿ ಹೆಚ್ಚಾಗಿ ಕಂಡುಬಂದು, ಅದು ಪ್ರಮುಖವಾಗಿ ಏನಂತ ಹೇಳಿದ್ರೆ ಈ ಕವಚ ಭಾಗದಲ್ಲಿ ಸಂಪೂರ್ಣವಾಗಿ ಎಲ್ಲ ಫುಲ್ ಕವಚ ಭಾಗ ಎಲ್ಲ ಕಂದು ಬಣ್ಣಕ್ಕೆ ತಿರುಗಿರುತ್ತೆ. ಮತ್ತು ಈ ಗೊನೆ ಅರ್ಧ ಭಾಗ ಮಾತ್ರ ಹೊರಗಡೆ ಬಂದಿರುತ್ತೆ. ಈ ಗೊನೆ ಅರ್ಧ ಭಾಗ ಒಳಗಡೆ ಇರೋದು ಸಂಪೂರ್ಣ ಗೊನೆ ಸಂಪೂರ್ಣವಾಗಿ ಕೊಳ್ತು ಹೋಗಿರುತ್ತೆ, ಮತ್ತು ಅರ್ಧ ಭಾಗ ಮಾತ್ರ ಸಂಪೂರ್ಣವಾಗಿ ಕಾಳುಗಳು ಕಟ್ಟಿರುತ್ತೆ. ಸೊ ಇದರಿಂದ ಸಾಮಾನ್ಯವಾಗಿ ನಮ್ಗೆ 50% ಇಳುವರಿಯಲ್ಲಿ ನಷ್ಟ ಆಗೋದು ಸಾಧ್ಯತೆಗಳು ಜಾಸ್ತಿ ಇದೆ. ಸೊ ಈ ಇತ್ತೀಚಿನ ಎಲ್ಲ ಒಂದು ತಳಿಗಳಲ್ಲೂ ಕೂಡ ನಾವು ಈ ರೀತಿಯಾದ ಒಂದು ರೋಗ ನಾವು ನೋಡ್ತಾ ಇದ್ದೀವಿ. ಸೊ ಇಂಥ ಒಂದು ಸಂದರ್ಭದಲ್ಲಿ ಗೊನೆ ಹೊರಬರುವ ಸಮಯದಲ್ಲಿ ನಾವು ಕಾರ್ಬನ್ ಡೈಸಿಮ್ ಅನ್ನೋ ಶಿಲೀಂಧ್ರನಾಶಕವನ್ನು 1 ಗ್ರಾಮನಂತೆ 1 ಲೀಟರ್ನಲ್ಲಿ ಮಿಶ್ರಣ ಮಾಡಿ ಸಿಂಪಡಣೆ ಮಾಡೋದ್ರಿಂದ ಈ ರೋಗವನ್ನು ಒಂದು ರೀತಿಯಲ್ಲಿ ನಾವು ಹತೋಟಿಯಲ್ಲಿ ಇಟ್ಕೋಬೋದು. ಮತ್ತು ಎರಡನೇದು ಅಂತ ಹೇಳಿದ್ರೆ, ಇದನ್ನು ಯಾವುದೇ ಸಂದರ್ಭದಲ್ಲಿ ನಾವು ಬೀಜೋಪಚಾರ ಮಾಡಿದರೆ ಇಂತಹ ಒಂದು ರೋಗಗಳನ್ನ ನಾವು ಹತೋಟಿಯಲ್ಲಿ ಇಟ್ಕೋಬೋದು. ಕೆಲವೊಂದು ರೋಗಗಳು ಇತ್ತೀಚಿನ ದಿನದಲ್ಲಿ ಉದಾಹರಣೆಗೆ ತಗೋಬೇಕಂತ ಹೇಳಿದ್ರೆ ರಾಯಚೂರು ಮತ್ತು ಗಂಗಾವತಿ ಇಂತಹ ಒಂದು ಪ್ರದೇಶದಲ್ಲಿ ಈ ತೆಂಡೆ ಕೊಳೆಯೋ ಒಂದು ರೋಗ ಅಂತ ಅತಿ ತೀವ್ರವಾಗಿ ಬರ್ತಾ ಇದೆ. ಈ ಒಂದು ರೋಗ ಎಷ್ಟು ಪ್ರಮಾಣದಲ್ಲಿ ಬರ್ತಾ ಇದೆ ಅಂದರೆ ಸಾಕಷ್ಟು ಗಿಡಗಳು ಸಾಕಷ್ಟು ಪ್ರಮಾಣದಲ್ಲಿ ಗಿಡಗಳೆಲ್ಲ ನಾಶವಾಗಿರೋದನ್ನು ನಾವು ನೋಡ್ತಾ ಇದ್ದೀವಿ. ಸೊ ಇಂತಹ ಒಂದು ರೋಗಗಳು ಕಂಡ ಕೂಡಲೇ ನಾವು ಈ ಒಂದು ಕಾರ್ಬನ್ ಡೈಸಿಮ್ ಶಿಲೀಂಧ್ರನಾಶಕವನ್ನು ನೀರನ್ನ ಸಂಪೂರ್ಣವಾಗಿ ತಪ್ಪಾಗಿಬಿಟ್ಟು ಅದ ನಂತರ ಅದನ್ನು ಸಂಪೂರ್ಣವಾಗಿ ನಾವು ಬುಡದಿಂದ ಮೇಲೆವರೆಗೂ ಸಂಪೂರ್ಣವಾಗಿ ಈ ಶಿಲೀಂಧ್ರನಾಶಕ ಬಳಕೆ ಮಾಡಿ ಸಿಂಪಡಣೆ ಮಾಡಬೇಕಾಗತ್ತೆ. ಮತ್ತು ಈ ಮತ್ತೊಂದು ಪ್ರಮುಖ ರೋಗ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅಂತ ಹೇಳಿದ್ರೆ ಈ ಬ್ಯಾಕ್ಟೀರಿಯಲ್ ಬ್ಲೈಟ್ ಅಂತ, ಅದು ದುಂಡಾಣು ಅಂಗಮಾರಿ ರೋಗ ಅಂತ. ಅದು ನಮ್ಮ ಮಂಡ್ಯ ಮತ್ತು ಈ ದಕ್ಷಿಣ ಕರ್ನಾಟಕ ಜಿಲ್ಲೆಯಲ್ಲಿ ಅತಿ ಹೆಚ್ಚಾಗಿ ಕಂಡು ಬಂದಿಲ್ಲ. ಆದರೂ ಕೂಡ ಈ ಒಂದು ಉತ್ತರ ಕರ್ನಾಟಕದಲ್ಲಿ ಅತಿ ತೀವ್ರವಾಗಿ ಬರುವಂಥ ಒಂದು ರೋಗ. ಯಾಕಪ್ಪ ಅಂತ ಹೇಳಿದ್ರೆ ಅಲ್ಲಿ ತುಂಬ ಅತಿ ಹೆಚ್ಚು ಪ್ರಮಾಣದಲ್ಲಿ ರಸಗೊಬ್ಬರಗಳ ಬಳಕೆ ಜಾಸ್ತಿ ಮಾಡ್ತಾರೆ. ಮತ್ತು ಎರಡನೇ ಅಂತಂತ ಹೇಳಿದ್ರೆ ಸುಧಾರಿತ ತಳಿಗಳ ಹೆಚ್ಚು ಬಳಕೆ ಮಾಡೋದ್ರಿಂದ ಈ ಒಂದು ರೋಗ ಒಂದು ತೀವ್ರತೆ ಅತಿ ಹೆಚ್ಚಾಗಿ ಬರ್ತಾ ಇದೆ. ಸೊ ಇದಕ್ಕೆ ಕೂಡ ನಾವೇನಂತ ಹೇಳಿದ್ರೆ ಈ ಒಂದು ರೋಗಕ್ಕೆ ನಿರ್ವಹಣೆ ಮಾಡಬೇಕಂತ ಹೇಳಿದ್ರೆ ಬೀಜೋಪಚಾರದಿಂದಲೇ ಇದನ್ನು ಇದು ಮಾಡಬೇಕಾಗತ್ತೆ. ಸೊ ಇದಕ್ಕೆ ಬೀಜೋಪಚಾರ ಮಾಡಬೇಕು ಅಂತ ಹೇಳಿದ್ರೆ ಈ ಸ್ಟೆಪ್ಟೋಸೈಕ್ಲಿನ್ ಅನ್ನೋ ಒಂದು ಆ್ಯಂಟಿಬಯೋಟಿಕ್ ಅಂತ ದುಂಡಾಣುನಾಶಕವನ್ನು ಇದನ್ನು ನಾವು ಅರ್ಧ ಗ್ರಾಮ್ ಪ್ರತಿ kg ಬೀಜಕ್ಕೆ ಮತ್ತು 2 ಗ್ರಾಮ್ ಕಾಪರ್ ಆಕ್ಸಿಕ್ಲೋರೈಡ್ ಅನ್ನು ನಾವು ಮಿಶ್ರಣ ಮಾಡಿ ಇದನ್ನು ಬಿತ್ತನೆ ಮಾಡೋದ್ರಿಂದ ಈ ರೋಗವನ್ನು ನಾವು ಹತೋಟಿಯಲ್ಲಿ ಇಟ್ಕೋಬೋದು. ಇಂತಹ ರೋಗ ಕಂಡು ಬಂದಾಗ ಈ ಸಾರಜನಕ ಅಥವಾ ರಸಗೊಬ್ಬರಗಳ ಬಳಕೆ ಮಿತವಾಗಿ ಬಳಸುವುದರಿಂದ ಈ ರೋಗವನ್ನು ಒಂದು ಪ್ರಮಾಣದಲ್ಲಿ ನಾವು ಹತೋಟಿಯಲ್ಲಿ ಇಟ್ಕೋಬೋದು. ಮತ್ತು ಅತಿ ತೀವ್ರವಾಗಿ ಬಂದಿರುವಂಥ ಒಂದು ಪ್ರದೇಶದಿಂದ ಇನ್ನೊಂದು ಪ್ರದೇಶಕ್ಕೆ ನೀರನ್ನು ಹಾಯಿಸುವುದನ್ನು ನಾವು ಒಂದು ನಿರ್ವಹಣೆ ಒಂದು ಮಾಡ್ಕೋಬೇಕಾಗತ್ತೆ. ಮತ್ತು ಈ ಭತ್ತದಲ್ಲಿ ಸಮಗ್ರ ಒಂದು ರೋಗ ನಿರ್ವಹಣೆ ಮಾಡಬೇಕು ಅಂತ ಹೇಳಿದ್ರೆ, ಒಂದು ಈ ಬೇಸಿಗೆ ಕಾಲದಲ್ಲಿ ಅತಿ ಚೆನ್ನಾಗಿ ಮಾಗಿ ಉಳುಮೆ ಮಾಡುವುದರಿಂದ ಈ ಒಂದು ರೋಗಗಳು ಬರುವುದನ್ನು ನಾವು ಹತೋಟಿಯಲ್ಲಿ ಇಟ್ಕೋಬೋದು. ಯಾಕಪ್ಪ ಅಂತ ಹೇಳಿದ್ರೆ, ಈ ಸಾಕಷ್ಟು ರೋಗಗಳು ಮತ್ತು ಕೀಟಗಳು ಮಣ್ಣಿನಲ್ಲಿ ಆಶ್ರಯ ಪಡೆದಿರ್ತವೆ. ಈ ಒಂದು ಸಂದರ್ಭದಲ್ಲಿ ಈ ಬೇಸಿಗೆ ಕಾಲದಲ್ಲಿ ಮಾಗಿ ನಾವು ಉಳುಮೆ ಮಾಡುವುದರಿಂದ ಈ ಮಣ್ಣಿನಲ್ಲಿರುವಂಥ ಒಂದು ಕೊಳೆತಿರುವಂಥ ಎಲೆಗಳು ಅಥವಾ ಬಿದ್ದಿರುವಂಥ ರೋಗರಹಿತ ರೋಗ ಬಂದಿರುವಂಥ ಎಲೆಗಳು ಬಿದ್ದಿರುವುದು ಮತ್ತು ಈ ಒಂದು ಕೀಟಗಳು ಅವುಗಳು ಏನಂತ ಹೇಳಿದ್ರೆ ಈ ಮೇಲುಗಡೆ ಭಾಗಕ್ಕೆ ತಿರುವು ಹಾಕಿದಾಗ ಆ ಸೂರ್ಯನ ಶಾಖಕ್ಕೆ ಸಾಕಷ್ಟು ಪ್ರಮಾಣದಲ್ಲಿ ಎಲ್ಲ ಒಂದು ಸೂಕ್ಷ್ಮಾಣು ಜೀವಿಗಳಾಗಿರ್ಬೋದು ಅಥವಾ ಕೀಟಗಳಾಗಿರ್ಬೋದು ಇವುಗಳು ನಾಶವಾಗೋದು ನಾವು ಗಮನಿಸಿದ್ದೇವೆ. ಮತ್ತು ಎರಡನೇದಂದರೆ, ಯಾವುದೇ ಒಂದು ಸಂದರ್ಭದಲ್ಲಿ ಆರೋಗ್ಯಕರವಾದ ಬಿತ್ತನೆ ಬೀಜ ಉಪಯೋಗಿಸಿದಾಗ ನಾವು ಸಾಕಷ್ಟು ರೋಗಗಳನ್ನ ನಾವು ಹರಡುವುದನ್ನು ಅಥವಾ ಬರುವುದನ್ನು ನಾವು ಕಾಪಾಡ್ಕೋಬಹುದು. ಮತ್ತು ಈ ರಸಗೊಬ್ಬರಗಳ ಬಳಕೆ ಎಲ್ಲೆಲ್ಲಿ ಸಾಧ್ಯವೋ ಮತ್ತು ಈ ಮುಖ್ಯವಾಗಿ ಈ ಸಾರಜನಕ ಅಥವಾ ಯೂರಿಯಾವನ್ನು ಆದಷ್ಟು ಸಾಕಷ್ಟು ಹಂತಗಳಲ್ಲಿ ನಾವು ಕೊಟ್ಟಾಗ ರೋಗಗಳನ್ನ ನಾವು ಹತೋಟಿಯಲ್ಲಿ ಇಟ್ಕೋಬೋದು. ಮತ್ತು ಇನ್ನೊಂದು ಅಂತ ಹೇಳಿದ್ರೆ, ರೋಗ ನಿರೋಧಕ ಶಕ್ತಿ ಇರುವಂಥ ತಳಿಗಳನ್ನ ಬಳಕೆ ಮಾಡಬೇಕು. ಎಲ್ಲೆಲ್ಲಿ ಸಾಧ್ಯವೋ ಅಲ್ಲಿ ರೋಗ ನಿರೋಧಕ ಶಕ್ತಿ ಇರುವಂಥ ತಳಿಗಳನ್ನ ಬಳಕೆ ಮಾಡಿದಾಗ ಯಾವುದೇ ರೀತಿಯಾದ ಒಂದು ಔಷಧಿಗಳನ್ನ ಸಿಂಪಡಣೆ ಮಾಡೋದನ್ನು ನಾವು ಕಡಿಮೆ ಮಾಡ್ಬೋದು. ಸೊ ಇದೇ ರೀತಿಯಾಗಿ ನಮಗೆ ಸಮಯಕ್ಕೆ ಬೇಕಾಗಿರುವಂಥ ಒಂದು ಶಿಲೀಂಧ್ರನಾಶಕ ರೋಗ ಕಂಡ ಕೂಡಲೇ ಅಥವಾ ವಾತಾವರಣ ಒಂದು ಏರುಪೇರು ಬಂದಾಗ, ಮುಖ್ಯವಾಗಿ ಈ ಬೆಂಕಿ ರೋಗಕ್ಕೆ ಸ್ವಲ್ಪ ಮೋಡ ಕವಿತ ವಾತಾವರಣ, ತುಂತುರು ಮಳೆ ಅಥವಾ ಅತಿ ವಾತಾವರಣದಲ್ಲಿ ಅತಿ ಹೆಚ್ಚು ತೇವಾಂಶ ನಾವು ಕಂಡು ಬಂದಾಗ ಅಂಥ ಒಂದು ಸಂದರ್ಭದಲ್ಲಿ ನಾವು ಶಿಲೀಂಧ್ರನಾಶಕ ಬಳಕೆ ಮಾಡೋದ್ರಿಂದ ರೋಗವನ್ನು ಬರುವುದನ್ನು ಮತ್ತು ಹರಡುವುದನ್ನು ನಾವು ಕಾಪಾಡ್ಕೋಬಹುದು.
ಒಟ್ಟಾರೆ ಕೃಷಿಕರು ರೋಗಗಳ ನಿರ್ವಹಣೆಯಲ್ಲಿ ರಾಸಾಯನಿಕಗಳ ಮೇಲೆ ಸಂಪೂರ್ಣವಾಗಿ ಅವಲಂಬಿತರಾಗದೆ ಸಮಗ್ರ ನಿರ್ವಹಣಾ ವಿಧಾನಗಳಾದ ಮಾಗಿ ಉಳುಮೆ, ರೋಗ ನಿರೋಧಕ ತಳಿಗಳ ಆಯ್ಕೆ, ಆರೋಗ್ಯಕರ ಬೀಜಗಳ ಬಳಕೆ, ಬೀಜೋಪಚಾರ, ಸಸಿ ಮಡಿಗಳ ನಿರ್ವಹಣೆ, ರಸಗೊಬ್ಬರಗಳ ಸಮರ್ಪಕ ಬಳಕೆಯಿಂದ ಈ ರೋಗಗಳನ್ನು ಯಶಸ್ವಿಯಾಗಿ ನಿರ್ವಹಣೆ ಮಾಡಬಹುದಾಗಿದೆ.